ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಟ ಶಿವರಾಜ್ ಕುಮಾರ್ ಸಾಲು ಸಾಲು ಸಿನಿಮಾಗಳಲ್ಲಿ ಅಭಿನಯಿಸ್ತಾ ಇದ್ದಾರೆ. ಇತ್ತೀಚೆಗೆ ಅವರ ಹೊಸ ಸಿನಿಮಾದ ಪೋಸ್ಟರ್ ಒಂದು ರಿಲೀಸ್ ಆಯಿತು. ಪೋಸ್ಟರ್ ವೈರಲ್ ಕೂಡ ಆಗ್ತಾ ಇದೆ. ಸಿನಿಮಾದ ಹೆಸರು ಗುಮ್ಮಡಿ ನರಸಯ್ಯ ಅಂತ. ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಪ್ರಶ್ನೆ, ಕುತೂಹಲ ಎಲ್ಲವೂ ಇರಬಹುದು, ಯಾರಿವರು ಗುಮ್ಮಡಿ ನರಸಯ್ಯ, ಶಿವರಾಜ್ ಕುಮಾರ್ ಇವ್ರ ಬಗ್ಗೆ ಯಾಕೆ ಸಿನಿಮಾ ಮಾಡಬೇಕು ಅಂತ. ಇವತ್ತಿನ ಈ ವಿಡಿಯೋದಲ್ಲಿ ಗುಮ್ಮಡಿ ನರಸಯ್ಯ ಅವ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಿಮ್ಮ ಮುಂದೆ ನಾನು ಪ್ರಸ್ತಾಪ ಮಾಡ್ತಾ ಹೋಗ್ತೇನೆ. ಬಂಧುಗಳೇ, ವಿಶೇಷವಾಗಿ ಈಗಿನ ಜನರೇಷನ್ ಅವರು ಗುಮ್ಮಡಿ ನರಸಯ್ಯ ಬಗ್ಗೆ ತಿಳ್ಕೊಳ್ಳೇಬೇಕು. ನಮ್ಮಲ್ಲಿ ತುಂಬಾ ಜನರಿಗೆ ಈ ರಾಜಕಾರಣಿಗಳು ಅಂದ್ರೆ ತಟ್ಟಂತ ತಲೆಗೆ ಬರೋದು ಏನು? ಅವ್ರು ಭ್ರಷ್ಟರು, ಅವ್ರು ಲಂಚ ಬಾಕರು, ಮಾತಿಗೆ ತಪ್ಪುವಂಥವರು, ಒಮ್ಮೆ ಶಾಸಕರು ಸಚಿವರು ಆದರೆ ಕೋಟಿ ಕೋಟಿ ಆಸ್ತಿ ಮಾಡಿಕೊಂಡು ಮಕ್ಕಳು ಮರಿ ಜೀವನ ಪರ್ಯಂತ ಆರಾಮಾಗಿರೋ ರೀತಿಯಲ್ಲಿ ಮಾಡುವಂಥವ್ರು ಅಂತ ಹೇಳಿ. ಆದರೆ ಹಿಂದೆ ಒಂದಷ್ಟು ಅದ್ಭುತ ಮಾದರಿಯಾಗಬಲ್ಲಂಥ ರಾಜಕಾರಣಿಗಳು ಇದ್ರು. ಆದರೆ ಅವ್ರ ಬಗ್ಗೆ ಹೆಚ್ಚಿನ ಜನರಿಗೆ ತಿಳಿದಿಲ್ಲ. ಅಂತಹ ಓರ್ವ ರಾಜಕಾರಣಿಗಳಲ್ಲಿ ಒಬ್ರು ಅಂದ್ರೆ ಅದು ಗುಮ್ಮಡಿ ನರಸಯ್ಯ. ಈಗಾಗಲೇ ನಮ್ಮ ಕರ್ನಾಟಕದಲ್ಲಿ ಒಂದಷ್ಟು ಚರ್ಚೆ ಶುರುವಾಗಿದೆ, ಶಿವರಾಜ್ ಕುಮಾರ್ ಯಾಕೆ ಆಂಧ್ರದ ರಾಜಕಾರಣಿಯ ಬಗ್ಗೆ ಸಿನಿಮಾ ಮಾಡಬೇಕು ಅಂತ. ಆಂಧ್ರವೋ ಕರ್ನಾಟಕವೋ ಅಥವಾ ಇನ್ನೊಂದು ರಾಜ್ಯವೋ, ಆದರೆ ಇಂತಹ ವ್ಯಕ್ತಿಗಳ ಬಗ್ಗೆ ಯಾರಾದರೂ ಸಿನಿಮಾ ಮಾಡಲಿ, ಯಾಕಂದ್ರೆ ಇಂಥವರ ಬಗ್ಗೆ ಜನರಿಗೆ ಒಂದಷ್ಟು ವಿಚಾರಗಳು ಗೊತ್ತಾಗಲೇಬೇಕು. ಗುಮ್ಮಡಿ ನರಸಯ್ಯ ಅವರ ಬದುಕಿನ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ಹಂತ ಹಂತವಾಗಿ ತಿಳ್ಕೊಳ್ತಾ ಹೋಗೋಣ. ಬಂಧುಗಳೇ, ಗುಮ್ಮಡಿ ನರಸಯ್ಯ ಮೂಲತಃ ತೆಲಂಗಾಣದ ಖಮ್ಮಂ ಜಿಲ್ಲೆಯವರು. ಅಂದ್ರೆ ಆಗ ಆಂಧ್ರ, ಈಗ ಅದು ತೆಲಂಗಾಣ ಆಗಿದೆ. ಯಲಂದು ಎನ್ನುವಂಥ ವಿಧಾನಸಭಾ ಕ್ಷೇತ್ರದಲ್ಲಿ ನಿರಂತರವಾಗಿ ಶಾಸಕರಾಗಿ ಆಯ್ಕೆಯಾಗಿ ಬಂದಂಥವರು. ಬರೋಬ್ಬರಿ ಐದು ಬಾರಿ ಶಾಸಕರಾದಂಥವರು ಈ ಮನುಷ್ಯ. ಆದರೆ ಸೈಕಲ್ನಲ್ಲೇ ಓಡಾಡ್ತಾ ಇದ್ದಂಥವರು, ದೂರದ ಪ್ರಯಾಣಕ್ಕೆ ಸರ್ಕಾರಿ ಬಸ್ ಮೇಲೆ ಡಿಪೆಂಡ್ ಆಗಿದ್ದಂಥವರು, ಒಂದು ಚಿಕ್ಕ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಂಥವರು, ಯಾವುದೇ ಐಷಾರಾಮಿ ಲೈಫನ್ನು ಕೂಡ ಲೀಡ್ ಮಾಡ್ತಾ ಇರಲಿಲ್ಲ ಈ ವ್ಯಕ್ತಿ. ಅಷ್ಟು ಮಾತ್ರ ಅಲ್ಲ, ಎಷ್ಟು ಸರಳವಾಗಿ ಜೀವನವನ್ನು ಸಾಗಿಸೋದಿಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಸರಳವಾಗಿ ಜೀವನವನ್ನ ಮಾಡ್ತಾ ಇದ್ದಂಥವ್ರು. ಇವರಿಗಿದ್ದಂಥ ಆಸ್ತಿ ಅಂದ್ರೆ ಒಂದು ಎರಡು ಎಕರೆ ಕೃಷಿ ಜಮೀನು ಮಾತ್ರ. ಆಗಲೂ ಕೃಷಿ ಮಾಡ್ತಾ ಇದ್ರು, ಈಗಲೂ ಕೂಡ ಕೃಷಿ ಮಾಡಿಕೊಂಡು ಬದುಕನ್ನ ಸಾಗಿಸ್ತಾ ಇರುವಂಥವ್ರು. ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗಳಲ್ಲೇ ಓದಿಸಿದಂಥವರು ಗುಮ್ಮಡಿ ನರಸಯ್ಯ. ಹಾಗಾದ್ರೆ ಬರೀ ಸರಳ ಜೀವನದ ಮಾ ಮೂಲಕ ಮಾತ್ರ ಕಾಣಿಸ್ಕೊಂಡ್ರ ಅಲ್ಲ, ಅಭಿವೃದ್ಧಿ ವಿಚಾರದಲ್ಲೂ ಕೂಡ ಗಮನ ಸೆಳೆದಂಥವರು, ಜನರ ಪರವಾಗಿ ಸದಾಕಾಲ ಧ್ವನಿಯಾಗಿದ್ದಂಥವರು ಗುಮ್ಮಡಿ ನರಸಯ್ಯ. ಹೀಗಾಗಿ ಅವರ ಬದುಕಿನ ಬಗ್ಗೆ ನಾವು ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೇಬೇಕಾಗತ್ತೆ. ಬಂಧುಗಳು, ಇವರು ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟಿದ್ದು ಅಚಾನಕ್ಕಾಗಿ. ಆಗ ಇವರ ಪ್ರದೇಶದಲ್ಲಿ ಏನಾಗ್ತಿತ್ತು ಅಂದ್ರೆ, ಈ ಆದಿವಾಸಿಗಳ ಮೇಲೆ ದೌರ್ಜನ್ಯ ಜಾಸ್ತಿ ಆಗಿತ್ತು. ಅದರಲ್ಲೂ ಕೂಡ ಈ ಕೃಷಿಕರನ್ನ ಅತ್ಯಂತ ಕೆಟ್ಟದಾಗಿ ಆ ಭಾಗದಲ್ಲಿ ಟ್ರೀಟ್ ಮಾಡಲಾಗ್ತಾ ಇತ್ತು. ಆದಿವಾಸಿಗಳ ಮೇಲೆ ಅಥವಾ ಕೃಷಿಕರ ಮೇಲೆ ಸುಳ್ಳು ಸುಳ್ಳು ಕೇಸ್ ಹಾಕೋದು, ಅವ್ರ ಮೇಲೆ ದೌರ್ಜನ್ಯ ಮಾಡೋದು, ಅದರಲ್ಲೂ ಕೂಡ ಪೊಲೀಸರ ದೌರ್ಜನ್ಯ ಅಂತೂ ಆ ಭಾಗದಲ್ಲಿ ವಿಪರೀತ ಅಂದ್ರೆ ವಿಪರೀತ ಎನ್ನುವ ಹಂತಕ್ಕೆ ಹೋಗ್ಬಿಟ್ಟಿತ್ತು. ನೀವು ಒಂದಷ್ಟು ಸಿನಿಮಾಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಅದೆಲ್ಲವನ್ನೂ ಕೂಡ ನೋಡಿರ್ತೀರಿ. ಇದೆಲ್ಲವೂ ಕೂಡ ಜಾಸ್ತಿ ಆಗೋದಕ್ಕೆ ಶುರುವಾದಾಗ ಗುಮ್ಮಡಿ ನರಸಯ್ಯ ಧ್ವನಿ ಎತ್ತೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಗುಮ್ಮಡಿ ನರಸಯ್ಯ ಓದಿದ್ದು ಬರೀ ಐದನೇ ಕ್ಲಾಸ್ವರೆಗೆ ಮಾತ್ರ. ಆಗ ಒಂದಷ್ಟು ಜನ ಅವ್ರನ್ನ ಅವಮಾನಿಸ್ತಾ ಇದ್ರಂತೆ. ಇವರಿಗೆ ಬಗ್ಗೆ ಧ್ವನಿ ಎತ್ತೋದಿಕ್ಕೆ ನಿನಗೇನು ಅರ್ಹತೆ ಇದೆ, ನೀನು ಏನು ತಿಳ್ಕೊಂಡಿದ್ಯಾ ಅಥವಾ ನಿನಗೇನು ಗೊತ್ತು ಎನ್ನುವ ರೀತಿಯಲ್ಲಿ. ಆಗ gummadi narasaiah ಅಂದ್ಕೊಂಡಿದ್ದೇನಪ್ಪ ಅಂದ್ರೆ, ನಾನು ಇವ್ರ ಪರವಾಗಿ ನಿಂತ್ಕೊಳ್ಬೇಕು, ಇವರನ್ನ ಒಂದು ಹಂತಕ್ಕೆ ತಗೊಂಡು ಹೋಗಬೇಕು ಅಂದ್ರೆ ನನಗೆ ಅಧಿಕಾರ ಬೇಕು ಅಂತ ಹೇಳಿ. ಆ ಕಾರಣಕ್ಕಾಗಿ ಇವರು ರಾಜಕಾರಣದಲ್ಲಿ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಂಥವ್ರು. ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ಇವರ ಪೊಲಿಟಿಕಲ್ ಕರಿಯರ್ ಆರಂಭ ಆಗುತ್ತೆ. ತೇಕುಲಾಪಲ್ಲಿ ಎನ್ನುವಂಥ ಒಂದು ಸಣ್ಣ ಹಳ್ಳಿಗೆ ಸರ್ಪಂಚ್ ಆಗಿ ಇವರು ಆಯ್ಕೆ ಆಗ್ತಾರೆ. ಅಂದ್ರೆ ವಿಲೇಜ್ ಹೆಡ್ ಪರ್ಸನ್ ಅಂತ ಹೇಳಿ ಕರಿತೀವಲ್ಲ, ಆ ಹುದ್ದೆಯನ್ನ ಅಲಂಕರಿಸ್ತಾರೆ gummadi narasaiah. ಆ ಸಂದರ್ಭದಲ್ಲೇ ಒಳ್ಳೆ ಕೆಲಸವನ್ನ ಮಾಡಿ ಜನರ ಗಮನವನ್ನ ಸೆಳಿತಾರೆ. ಆಗ ತುಂಬಾ ಜನ ಒತ್ತಾಯಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ, ನೀವು ಬರೀ ಒಂದು ಹಳ್ಳಿಗೆ ಮುಖ್ಯಸ್ಥ ಆಗಿದ್ರೆ ಪ್ರಯೋಜನ ಇಲ್ಲ, ಕನಿಷ್ಠ ಒಂದು ವಿಧಾನಸಭಾ ಕ್ಷೇತ್ರವನ್ನ ನೀವು ಪ್ರತಿನಿಧಿಸಬೇಕು ಅಂತ ಹೇಳಿ. ಅಂತಿಮವಾಗಿ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ವಿಧಾನಸಭಾ ಚುನಾವಣೆ ಬರುತ್ತೆ. ಆಗ ಯಲಂದು ಎನ್ನುವಂಥ ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ. ಇವರು ಗುರ್ತಿಸ್ಕೊಂಡಿದ್ದು ಕಮ್ಯುನಿಸ್ಟ್ ಪಾರ್ಟಿಯಲ್ಲಿ, ಸಿ ಪಿ ಐ ಪಾರ್ಟಿಯಲ್ಲಿ ಇವರು ಗುರ್ತಿಸ್ಕೊಂಡಿದ್ದು. ಆದರೆ ಆಗ ಆಂಧ್ರದಲ್ಲಿ ಚುನಾವಣಾ ಆಯೋಗದ ಮೂಲಕ ರಿಜಿಸ್ಟರ್ ಆಗದಂತಹ ಪಕ್ಷ ಅದು. ಹೀಗಾಗಿ ಇಂಡಿಪೆಂಡೆಂಟ್ ಆಗಿ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡಬೇಕಾಯ್ತು. ಆಗ ಜನ ಇವರು ಯಾವ ಪಕ್ಷ, ಇವರ ಚಿಹ್ನೆ ಏನು, ಇವರ ಹತ್ರ ಎಷ್ಟು ದುಡ್ಡಿದೆ, ಇವರು ಯಾವ ಜಾತಿ, ಅದ್ಯಾವುದನ್ನು ಕೂಡ ಆ ವಿಧಾನಸಭಾ ಕ್ಷೇತ್ರದಲ್ಲಿ ಯೋಚನೆ ಮಾಡಲಿಲ್ಲ. ಆದ್ರೆ ನಾವೆಲ್ಲರೂ ಮಹಾಭ್ರಷ್ಟರಾಗ್ಬಿಟ್ಟಿದ್ದೇವೆ ಬಿಡಿ. ನಾನು ಯಾಕೆ ಮತ್ತಾರನ್ನ ಮಹಾಭ್ರಷ್ಟರು ಅಂತ ಕರಿತಿದ್ದೀವಿ ಅಂದ್ರೆ, ನಾವೆಲ್ಲರೂ ಈಗ ಹೇಗೆ ಬದಲಾಗ್ಬಿಟ್ಟಿದ್ದೇವೆ ಅಂದ್ರೆ, ಯಾರು ದುಡ್ಡು ಕೊಡ್ತಾರೋ ಅವ್ರಿಗೆ ಓಟ್ ಹಾಕ್ತೀವಿ, ಯಾರು ಶ್ರೀಮಂತ ವ್ಯಕ್ತಿ ಅವನಿಗೆ ಓಟ್ ಹಾಕ್ತೀವಿ, ಜೊತೆಗೆ ಯಾರು ಒಂದು ರೀತಿಯಲ್ಲಿ ಜನರನ್ನು ಬೇರೆ ಬೇರೆ ರೀತಿಯಲ್ಲಿ ಆಮಿಷ ಒಡ್ಡಿ ಸೆಳೆದುಕೊಳ್ತಾನೆ ಅವನಿಗೆ ಓಟ್ ಹಾಕ್ತೀವಿ, ಇಲ್ಲ ಅಂತಾದ್ರೆ ನಮ್ಮ ಜಾತಿ ಎನ್ನುವ ಕಾರಣಕ್ಕಾಗಿ ನಾವು ಓಟ್ ಹಾಕ್ತೀವಿ. ಆದರೆ ಯಳಂದು ವಿಧಾನಸಭಾ ಕ್ಷೇತ್ರದ ಜನ ಜಾತಿ, ದುಡ್ಡು ಯಾವುದನ್ನೂ ಕೂಡ ನೋಡ್ಲಿಲ್ಲ. ಯಾಕಂದ್ರೆ ಆಗ gummadi narasaiah ಒಂದೇ ಒಂದು ರೂಪಾಯಿ ಹಣವನ್ನು ಕೂಡ ಯಾರಿಗೂ ಹಂಚಲಿಲ್ಲ. ವಿಪರೀತ ಅಂದ್ರೆ ವಿಪರೀತ ಪ್ರಚಾರವನ್ನು ಕೂಡ ಮಾಡಲಿಲ್ಲ gummadi narasaiah. ಆದ್ರೆ ಅವರು ಅದಾಗಲೇ ಚುನಾವಣಾ ಅಂದ್ರೆ ಈ ಚುನಾವಣಾ ರಾಜಕಾರಣಕ್ಕೆ ಬರೋಕ್ಕೂ ಮುನ್ನ ಅವರು ವಿಲೇಜ್ ಸರ್ಪಂಚ್ ಆಗಿ ತಕ್ಕ ಮಟ್ಟಿಗೆ ಹೆಸರನ್ನ ಮಾಡಿದ್ರಲ್ಲ, ಹೀಗಾಗಿ ಸುತ್ತಮುತ್ತ ಎಲ್ಲ ಕಡೆಗಳಲ್ಲೂ ಕೂಡ ಒಂದಷ್ಟು ಸುದ್ದಿ ಸ್ಪ್ರೆಡ್ ಆಗಿತ್ತು, ಯಾರು ಒಳ್ಳೆ ಮನುಷ್ಯ ಅಂತ ಅಂತೆ. ಆ ಕಾರಣಕ್ಕಾಗಿ ಒಳ್ಳೆ ಮನುಷ್ಯ ಎನ್ನುವಂಥ ಕಾರಣಕ್ಕಾಗಿ ಸಾವಿರದ ಒಂಬೈನೂರ ಎಂಬತ್ಮೂರರ ಚುನಾವಣೆಯಲ್ಲಿ ಅವ್ರನ್ನ ಗೆಲ್ಲಿಸ್ತಾರೆ. ಅದಾದ ಬಳಿಕ ಎಂಬತ್ತೈದರಲ್ಲಿ, ಎಂಬತ್ತೊಂಬತ್ತರಲ್ಲಿ, ಹೀಗೆ ಎರಡು ಸಾವಿರದ ನಾಲ್ಕರವರೆಗೂ ಕೂಡ ನಿರಂತರವಾಗಿ ಎಂ ಎಲ್ ಎ ಆಗಿ ಆಯ್ಕೆಯಾಗಿ ಬಂದಂಥವರು gummadi narasaiah. ಮೊದಲ ಬಾರಿಗೆ ಇವರು ಶಾಸಕರಾದಂಥ ಸಂದರ್ಭದಲ್ಲಿ ಗಮನ ಸೆಳೆದಿದ್ದು ಹೇಗಪ್ಪ ಅಂದ್ರೆ, ಇವರು ತಮ್ಮ ಊರಿನಿಂದ ವಿಧಾನಸೌಧಕ್ಕೆ, ಅಂದ್ರೆ ಆಗಿನ ವಿಧಾನಸೌಧ ಏನಿತ್ತು ಆಂಧ್ರದ್ದು, ಅಲ್ಲಿಯವರೆಗೂ ಕೂಡ ಇವರು ಕಾಲ್ನಡಿಗೆಯಲ್ಲೇ ಬರ್ತಾ ಇದ್ರು. ಯಾವುದೇ ವೆಹಿಕಲ್ಸ್ ಅನ್ನ ಬಳಸ್ತಾ ಇರಲಿಲ್ಲ, ಯಾವುದೇ ಐಷಾರಾಮಿ ಜೀವನವನ್ನು ಕೂಡ ಒಂದು ನಿರೀಕ್ಷೆಯನ್ನ ಮಾಡಿದಂಥವರಲ್ಲ. ಒಂದು ವೆಹಿಕಲ್ಸ್ ಅನ್ನ ಇಟ್ಕೊಳ್ಳೋಕೆ ಸಾಧ್ಯ ಆಗದಂತ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಆದ್ರೆ gummadi narasaiah ಆಗ ಯಾಕೆ ಹಾಗೆ ಮಾಡಿದ್ರು ಅಂದ್ರೆ, ಅಷ್ಟೊತ್ತಿಗಾಗಲೇ ರಾಜಕಾರಣಿಗಳು ಭ್ರಷ್ಟರಾಗೋದಕ್ಕೆ ಶುರುವಾಗಿ ಹೋಗಿತ್ತು. ಸಿಕ್ಕಾಪಟ್ಟೆ ಐಷಾರಾಮಿ ಲೈಫ್ ಲೀಡ್ ಮಾಡೋದು, ಶಾಸಕರು ಅಥವಾ ಸಚಿವರು ಅಂದ್ರೆ ನಾವು ದೇವಲೋಕದಿಂದ ಇಳಿದು ಬಂದಂಥವ್ರು ಎನ್ನುವ ರೀತಿ ಮನಸ್ಥಿತಿಗೆ ಬಂದುಬಿಟ್ಟಿದ್ರು. ಹೀಗಾಗಿ ಅದೆಲ್ಲವನ್ನು ಕೂಡ ಒಡೆದು ಹಾಕಬೇಕು ಅಂದ್ರೆ ತುಂಬಾ ಜನರ ಆ ಮನಸ್ಥಿತಿ ಇತ್ತಲ್ಲ, ಆ ಮನಸ್ಥಿತಿಯನ್ನ ಬ್ರೇಕ್ ಮಾಡಬೇಕು, ಒಂದಷ್ಟು ಶಾಸಕರಿಗೆ ಸಚಿವರಿಗೆ ಮಾದರಿ ಆಗಬೇಕು, ನನ್ನನ್ನ ನೋಡಿ ಆದ್ರೂ ಅವರು ಕಲೀಲಿ. ಜೊತೆಗೆ ಜನರಿಗೂ ಕೂಡ ಅಷ್ಟೇ, ಶಾಸಕರು ಅಂದರೆ ಜನರ ಕೈಗೆ ಸಿಗದಂಥವರು ಅಥವಾ ಅವ್ರು ಏನೋ ಬೇರೆ ಲೋಕದಿಂದ ಬಂದಂಥವ್ರು ಎನ್ನುವಂತ ಆ ಭಾವನೆ ಇತ್ತಲ್ಲ, ಅದನ್ನು ದೂರ ಮಾಡಬೇಕು ಎನ್ನುವ ಕಾರಣಕ್ಕಾಗಿ gummadi narasaiah ನಡ್ಕೊಂಡೇ ಬರ್ತಾ ಇದ್ರು. ಆದ್ರೆ ಅವ್ರನ್ನ ಬೇರೆ ಯಾವ ರಾಜಕಾರಣಿಗಳು ಫಾಲೋ ಮಾಡಲಿಲ್ಲ ಬಿಡಿ. ಅದಾದ ಬಳಿಕ ಮುಂದಿನ ಚುನಾವಣೆಯ ಸಂದರ್ಭದಲ್ಲಿ ಒಂದು ಸೈಕಲ್ ಅನ್ನು ಖರೀದಿ ಮಾಡ್ತಾರೆ. ನಡೆಯೋದು ಕಷ್ಟ ಆಗುತ್ತೆ ಅಥವಾ ಜನರನ್ನು ಮೀಟ್ ಮಾಡೋದು ಕಷ್ಟ ಆಗುತ್ತೆ ಎನ್ನುವ ಕಾರಣಕ್ಕಾಗಿ. ಅದಾದ ಬಳಿಕ ಅವರು ಶಾಸಕರಾಗಿ ಇದ್ದಷ್ಟೂ ದಿನಗಳ ಕಾಲವೂ ಕೂಡ ಅವರು ಸೈಕಲ್ನಲ್ಲೇ ಓಡಾಡ್ತಾ ಇದ್ದರು. ಅದು ಕೇವಲ ತೋರಿಕೆಗೆ ಮಾತ್ರ ಆಗಿರಲಿಲ್ಲ. ನಮ್ಮಲ್ಲಿ ಒಂದಷ್ಟು ಶಾಸಕರಿದ್ದಾರೆ, ನಾವು ಸರಳ ಶಾಸಕರು, ನಾವು ಹಾಗೆ ಹೀಗೆ ಅಂತ ತೋರಿಸ್ಕೊಳ್ತಾರೆ, ಆದ್ರೆ ಅವರ ಅಸಲಿಯತ್ತೆ ಬೇರೆ ಇರುತ್ತೆ. ಆದ್ರೆ gummadi narasaiah ಆ ರೀತಿಯಾಗಿ ಇರಲಿಲ್ಲ. ಅವ್ರು ಹೇಗೆ ತೋರಿಸ್ಕೊಳ್ತಾ ಇದ್ರೋ ಅವ್ರ ನಿಜ ಜೀವನದಲ್ಲೂ ಕೂಡ ಅದೇ ರೀತಿಯಾಗಿ ಇದ್ದಂಥವ್ರು. ಕೊನೆಯವರೆಗೂ ಕೂಡ ಆದಿವಾಸಿಗಳಿಗೋಸ್ಕರ ಹೋರಾಟವನ್ನ ಮಾಡ್ತಾರೆ, ಕೃಷಿಕರಿಗೋಸ್ಕರ ಹೋರಾಟವನ್ನ ಮಾಡ್ತಾರೆ, ಆದಷ್ಟು ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಯ ಕಡೆಗೆ ಗಮನವನ್ನು ಕೊಡ್ತಾರೆ, ಎಷ್ಟು ಸಾಧ್ಯವೋ ಅಷ್ಟು ಜನರನ್ನ ಭೇಟಿಯಾಗೋದಕ್ಕೆ ಅವರು ಪ್ರಯತ್ನವನ್ನ ಪಡ್ತಾರೆ. ಸೈಕಲ್ ಇಟ್ಕೊಂಡು ಅವರು ಪ್ರತಿ ಹಳ್ಳಿಗೂ ಕೂಡ ಸಂಜೆ ಸುಮಾರಿಗೆ ಹೋಗಿ ಭೇಟಿ ಮಾಡ್ತಾ ಇದ್ರು. ಅಲ್ಲಿ ಜನರ ಜೊತೆಗೆ ಬೆರೀತಾ ಇದ್ರು, ಜನರ ಜೊತೆಗೆ ಮಾತಾಡ್ತಾ ಇದ್ರು. ಯಾರ ಮನೆ ಆಗತ್ತೋ ಅವ್ರ ಮನೇಲಿ ಹೋಗಿ ಮಲ್ಕೊಂಡು ಬಿಡ್ತಾ ಇದ್ರು, ಅವ್ರ ಜೊತೆಗೆ ಊಟ ಮಾಡ್ತಾ ಇದ್ರು. ಆರಾಮಾಗಿ ಜನರ ಜೊತೆಗೆ ಒಡನಾಟವನ್ನ ಇಟ್ಕೊಂಡಿದ್ದಂಥವ್ರು. ಎಷ್ಟರ ಮಟ್ಟಿಗೆ ಅಂದ್ರೆ ಜನರಿಗೆ ಅವರು ಶಾಸಕ ಅಥವಾ ಇಡೀ ಕ್ಷೇತ್ರವನ್ನ ಪ್ರತಿನಿಧಿಸುವಂತ ಲೀಡರ್ ಆ ಭಾವನೆನೇ ಇರಲಿಲ್ಲ. ನಮ್ಮಲ್ಲೊಬ್ಬ ಎನ್ನುವ ರೀತಿಯಲ್ಲಿ ಜನ ಟ್ರೀಟ್ ಮಾಡ್ತಾ ಇದ್ರು. ಇವರು ಕೂಡ ಜನರ ಜೊತೆಗೆ ಆರಾಮಾಗಿ ಬೆರೀತಾ ಇದ್ರು. ಜನರಿಗೋಸ್ಕರವೇ ಇವರು ಹೋರಾಟವನ್ನ ಮಾಡ್ಕೊಂಡು ಬಂದಂಥವ್ರು. ಆ ಕಾರಣಕ್ಕಾಗಿ ಆ ಭಾಗದ ಜನವರನ್ನ ಪ್ರಜಾಲ ಮನಿಷಿ ಅಂತ ಹೇಳಿ ಕರಿತಾ ಇದ್ರು. ಪ್ರತಿ ವಿಧಾನಸಭಾ ಚುನಾವಣೆಗೂ ಕೂಡ ಇವರ ಆ ಸಿಂಬಲ್ ಚೇಂಜ್ ಆಗ್ತಾ ಇತ್ತು. ಆದ್ರೆ ಜನ ಅದ್ಯಾವುದನ್ನು ಕೂಡ ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ಇವರ ಹೆಸರಿಗೆ ಜನ ಓಟನ್ನ ಹಾಕ್ತಾ ಇದ್ರು. ಹೀಗಾಗಿ ನಿರಂತರವಾಗಿ ಗೆದ್ಕೊಂಡು ಬಂದಂಥವ್ರು gummadi narasaiah. ಆದ್ರೆ ಅದಾದ ನಂತರ ಅಂದ್ರೆ ಎರಡ್ ಸಾವಿರದ ಒಂಬತ್ತರ ಬಳಿಕ ಇವರು ಚುನಾವಣೆಯಲ್ಲಿ ಗೆಲ್ಲೋದಿಕ್ಕೆ ಸಾಧ್ಯ ಆಗಲಿಲ್ಲ. ಎರಡ್ ಸಾವಿರದ ಒಂಬತ್ತು, ಎರಡ್ ಸಾವಿರದ ಹದಿನಾಲ್ಕು, ಎರಡ್ ಸಾವಿರದ ಹತ್ತೊಂಬತ್ತು ಹೀಗೆ ನಿರಂತರವಾಗಿ ಸೋತ್ ಹೋದ್ರು. ಕಾರಣ, ಚುನಾವಣಾ ರೀತಿಯೂ ಕೂಡ ಬದಲಾಯಿತು, ದುಡ್ಡಿನ ಹೊಳೆಯೇ ಹರಿಯೋದಿಕ್ಕೆ ಆರಂಭ ಆಯಿತು, ಜನರು ಕೂಡ ಭ್ರಷ್ಟರಾಗೋದಿಕ್ಕೆ ಶುರುವಾಗಿಬಿಟ್ರು, ಹಣದ ಆಸೆ ಜನರಿಗೆ ಶುರುವಾಯಿತು. ಅದೇ ರೀತಿಯಾಗಿ ಈ ಜಾತಿ ಎನ್ನುವಂಥ ಮನಸ್ಥಿತಿಗೆ ಜನ ಬಂದುಬಿಟ್ರು. ನಮ್ಮ ಜಾತಿ, ದುಡ್ಡು ಕೊಟ್ಟವನು, ಶ್ರೀಮಂತ ಯಾರಿದ್ರು ಅವರಿಗೆ ಓಟ್ ಹಾಕೋದಿಕ್ಕೆ ಶುರು ಮಾಡಿಕೊಂಡ್ರು. ಜೊತೆಗೆ ಪಕ್ಷವನ್ನ ನೋಡೋದಕ್ಕೆ ಆರಂಭಿಸಿ ಬಿಟ್ರು ಜನ. ಹೀಗಾಗಿ ಬದಲಾದಂಥ ಚುನಾವಣೆಯ ರೀತಿಗೆ ಒಗ್ಗಿಕೊಳ್ಳೋದಿಕ್ಕೆ gummadi narasaiah ಅವರಿಗೆ ಸಾಧ್ಯ ಆಗಲಿಲ್ಲ. ಅವರು ಮತ್ತೆ ಮತ್ತೆ ಚುನಾವಣೆಯಲ್ಲಿ ಸೋತ್ರೂ ಕೂಡ ದುಡ್ಡನ್ನ ಖರ್ಚು ಮಾಡ್ಲಿಕ್ಕೆ ಹೋಗಲಿಲ್ಲ.
ಅಥವಾ ಜನರಿಗೆ ಬೇರೆ ಬೇರೆ ಆಮಿಷವನ್ನ ಒಡ್ಲಿಲ್ಲ. ನಾನು ಆ ಜಾತಿ ಈ ಜಾತಿ ಅಂತ ಹೇಳಿ ಜಾತಿ ರಾಜಕಾರಣವನ್ನ gummadi narasaiah ಮಾಡಲಿಲ್ಲ. ಹೀಗಾಗಿ ಬದಲಾದಂಥ ರಾಜಕೀಯದಲ್ಲಿ, ಬದಲಾದಂಥ ಚುನಾವಣಾ ರೀತಿಯಲ್ಲಿ ಪೈಪೋಟಿಯನ್ನ ಮಾಡೋದಕ್ಕೆ gummadi narasaiah ಅವರಿಗೆ ಸಾಧ್ಯ ಆಗಲಿಲ್ಲ. ಹೀಗಾಗಿ ನಿರಂತರವಾಗಿ ಸೋತ್ಕೊಂಡು ಬಂದರು. ಆದರೆ ಇವತ್ತಿಗೂ ಕೂಡ gummadi narasaiah ಅವರ ಬಗ್ಗೆ, ಅವರ ಆಪೋಸಿಟ್ ಕ್ಯಾಂಡಿಡೇಟ್ ಅವ್ರ ಬಗ್ಗೆ ಕೈ ಬೆರಳು ಮಾಡಿ ತೋರಿಸಿ ಮಾತನಾಡೋದಿಲ್ಲ, ಕೆಟ್ಟದಾಗಿ ಮಾತನಾಡೋದಿಲ್ಲ. ಪ್ರತಿ ರಾಜಕಾರಣಿಗಳು ಕೂಡ, ಪ್ರತಿಯೊಂದು ಪಕ್ಷದ ಅತ್ಯುನ್ನತ ಸ್ಥಾನದಲ್ಲಿರುವಂಥ ನಾಯಕರು ಕೂಡ ಅವ್ರನ್ನ ರೆಸ್ಪೆಕ್ಟ್ ಮಾಡ್ತಾರೆ, ಅವ್ರನ್ನ ಬಹಳ ವಿಶೇಷವಾಗಿ ನೋಡ್ತಾರೆ. ಅವ್ರು ಯಾವುದಾದ್ರೂ ಕೆಲಸವನ್ನ ನಮ್ಮ ಜನಕ್ಕೆ ಮಾಡಿಸ್ಕೊಡ್ಬೇಕು ಅಂತ ಕೇಳ್ಕೊಂಡ್ರೆ ಪ್ರತಿಯೊಬ್ಬರು ಕೂಡ ಮಾಡ್ಕೊಡ್ತಾರೆ. ಅಷ್ಟರ ಮಟ್ಟಿಗೆ ಗೌರವವನ್ನು ಉಳಿಸ್ಕೊಂಡಿರುವಂಥ ವ್ಯಕ್ತಿ ಅಂದ್ರೆ gummadi narasaiah. ಇಂಥವ್ರ ಬಗ್ಗೆ ನಾವೆಲ್ಲರೂ ಕೂಡ ತಿಳ್ಕೊಳ್ಳೇಬೇಕು. ಇವತ್ತಿಗೂ ಕೂಡ ಕೃಷಿಯನ್ನ ಮಾಡ್ಕೊಂಡು ಜೀವನ ಸಾಗಿಸ್ತಿದ್ದಾರೆ. ಒಂದು ಸಣ್ಣ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಮಕ್ಕಳೆಲ್ಲರೂ ಕೂಡ ಗೌರ್ಮೆಂಟ್ ಶಾಲೆಯಲ್ಲಿ ಓದಿಸಿದ್ದಾರೆ. ಅವರೆಲ್ಲರೂ ಕೂಡ ಒಂದೊಂದು ಹಂತಕ್ಕೆ ಬಂದು ಬೇರೆ ಬೇರೆ ರೀತಿಯಲ್ಲಿ ತಮ್ಮನ್ನು ತಾವು ಬೇರೆ ಬೇರೆ ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಯಾರು ಕೂಡ ರಾಜಕಾರಣದಲ್ಲಿ ಭಾಗಿ ಆಗಿಲ್ಲ. ಇವತ್ತಿಗೂ ಕೂಡ gummadi narasaiah ಎಷ್ಟು ಸಿಂಪಲ್ ಬದುಕನ್ನ ಸಾಗಿಸೋದಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಸಿಂಪಲ್ ಅನ್ನ ಬದುಕು ಸಾಗಿಸ್ತಾ ಇದ್ದಾರೆ. ಅವರು ಶಾಸಕರಾಗಿದ್ದ ಸಂದರ್ಭದಲ್ಲಿ ಅಥವಾ ನಿವೃತ್ತರಾದ ಬಳಿಕ ಅವರಿಗೇನು ಹಣ ಬರ್ತಾ ಇದೆ, ಆ ಹಣವನ್ನು ಕೂಡ ಅವರ ಕಮ್ಯುನಿಸ್ಟ್ ಪಾರ್ಟಿ ಏನಿದೆ ಅದಕ್ಕೆ ಆ ಪಾರ್ಟಿ ಕಚೇರಿಗೆ ತಗೊಂಡು ಕೊಟ್ಟು ಬರ್ತಾರೆ. ಅಂದ್ರೆ ಆ ಪಕ್ಷದ ಕಡೆಯಿಂದ ಇನ್ನಷ್ಟು ಒಳ್ಳೊಳ್ಳೆ ಶಾಸಕರು ಬರಲಿ ಎನ್ನುವಂತ ಕಾರಣಕ್ಕಾಗಿ. ಬಂಧುಗಳೇ, ಇದು gummadi narasaiah ಅವರ ಬದುಕಿಗೆ ಬಗ್ಗೆ ಸಂಬಂಧಪಟ್ಟಂತ ಒಂದಷ್ಟು ವಿಚಾರ. ದಯವಿಟ್ಟು ಅವರು ಕಮ್ಯುನಿಸ್ಟ್ ಪಾರ್ಟಿ, ಆ ಪಾರ್ಟಿ, ಈ ಪಾರ್ಟಿ ಅಂತ ಹೇಳಿ ಇಲ್ಲಿ ಬೇರೆ ರೀತಿಯಲ್ಲಿ ಅವ್ರನ್ನ ಬಿಂಬಿಸೋದಿಕ್ಕೆ ಹೋಗಬೇಡಿ. ಪಕ್ಷ ಮತ್ತೊಂದು ಮಗದೊಂದು ಎಲ್ಲವನ್ನೂ ಕೂಡ ಮೀರಿ ಓರ್ವ ಅದ್ಭುತವಾದಂಥ ವ್ಯಕ್ತಿ, ವ್ಯಕ್ತಿತ್ವ ಅಂದ್ರೆ ಅದು gummadi narasaiah. ಈಗಿನ ರಾಜಕಾರಣಿಗಳಿಗೆ ನಿಜವಾದಂಥ ಮಾದರಿ ಆಗಬೇಕಾದಂಥವರು gummadi narasaiah.